ಮಾಡ್ಬೇಕಂತೇಳಿ ನೀವು ಮಾಡಿಲ್ಲ ಅದನ್ನ.
ಮಾಡಿಲ್ಲ ರೀ. ಹೌದು, ಮಾಡಿಲ್ಲ, ಏನೂ ನೋಡಲಿಲ್ಲ, ಏನೈತಿ ಏನು.
ಮಾಡಿಲ್ರಿ.
ಸಿಕ್ಕಿತೋ ಸಿಗಾಕಿಲ್ಲ,
ಹಾಂ ಹಾಂ ಹಂಗಾತು.
ಆ ಥರ ಮಾಡ್ರಿ.
ಹ್ಞೂ
ಈಗ ಆ ಹೆಣ್ಣು ಮಗಳ ಜಾಬ್ ಮಾಡ್ಕೊಂತ ಆಕಿ ಏನು ಹಿಡ್ದಾಳ, ಬಿಡುಗಡೆ ಅಂತ ಆಗುದಿಲ್ಲ.
ಹ್ಞೂ ಆಗೋದಿಲ್ಲ. ಹಾಂ
ಆಕೇನಲ್ಲೇ ಕುಂತು ತನ್ನ ಡ್ಯೂಟಿ ಮಾಡ್ಕೊಂತ ಏನು ಅವ್ರಿಗೆ ಉತ್ತರ ಕೊಟ್ಟಾಳ ಅದು ಕರೆಕ್ಟ.
ಹಾಂ ಹ್ಞೂ
ಅದರಿಂದ ಇಬ್ಬರು ಗಂಡ ಹೆಂಡತಿ ಜೀವನ ಮಾಡಲಿಕ್ಕೂ ಆಕಿಗೆ ಯಾವ್ದಾರ ಸ್ವಲ್ಪ ಬಾಳೆಲ್ಲ ತುಸ ಆಸರ ಸಿಗ್ತದೆ.
ಹ್ಞೂ
ನಮ್ಮ ಬೂದಿ ನಂಬ್ರಿ, ಅಮಾಸಿ ಹತ್ರಿ, ಆಶೀರ್ವಾದ ಕಾಯಿ ಒಯ್ರಿ,
ಹ್ಞೂ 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 ರೀ.
ಕರ್ಕೊಂಬರ್ರಿ
ಕಲ್ಯಾಣ ಆಗುವಂಗ ನಾ ಮಾಡ್ತೇನೆ.
ಹ್ಞೂ ರೀ.
ಇಬ್ರು ಕೂಡ್ಬೇಕ್ರಿ.
ಒಮ್ಮೆ ಅಮಾಸಿ ಕರ್ಕೊಂಬರ್ರಿ ಅವ್ರಿಗೆ.
ಹ್ಞೂ ರೀ.
ಅಮಾಸಿ ಕರ್ಕೊಂಬರ್ರಿ, ಕೂಡ್ಸಂಗೆ ಮಾಡತ್ತಾನ ಅಜ್ಜ.
ಪ್ರಸಾದ್ ಕೊಡ.
ಹ್ಞೂ ಆಕೆ ಎಲ್ಲಿ ಕರೆದ್ರು ಬರೋದೇ ಇಲ್ಲ ಅಂತಾಳೆ.
ಹ್ಞೂ, ಬರಂಗೆ ಮಾಡ್ತಾರೆ ತೋರಿ ಅಜ್ಜಾರ.
ಈಗ ನೀವು ಬಂದಿಲ್ಪ
ಈಗ ನೋಡ್ರಿ ಅದನ್ನ, ಇದನ್ನ
ಹ್ಞೂ ರೀ.
ಮಗಳ ಬಗ್ಗೆ
ನೋಡ್ರಿ, ಅದನ್ನ ಅವ್ರಿಗೆ ಹಾಕ್ರಿ.
ಹೌದು ರೀ, ಬರುವಂಗೆ ಮಾಡಿರಿ.
ಕೇಳಾಕ್ ನೀವು ಬಂದಿಲ್ಲ.
ಹೌದು ರೀ.
ಒಂದ್ ಅಮಾಸಿ ಬಾ,
ಒಟ್ಟು ಕೂಡ್ಬೇಕು ರೀ, ಹಂಗೆ ಮಾಡಿ.
ಹ್ಞೂ, ಕೂಡಿಸ್ತಾರೆ ತೋರಿ ಅದು.
ನೀವು ಒಂದ್ ಅಮಾಸಿ ಬಾ, ಎರಡನೇ ಅಮಾಸಿಗೆ ಯಪ್ಪ ಹೋಗು ನಡಿ ಅಜ್ಜಗಂತ ಆಕೆ ಎಂದರು.
ಹಾಂ ಹ್ಞೂ ರೀ, ಹಂಗೆ ಮಾಡಿರಿ.
ಹ್ಞೂ, ಮಾಡ್ತಾರೆ ತೋರಿ, ಕುಂದ್ರಿ.
ಈಗ ಆಶೀರ್ವಾದ
ಕುಂದರ್ರಿ, ಹೆಬ್ಬಳ್ಳಿಗೆ ಬರ್ಬೇಕದ.
ಇಲ್ರಿ, ಈಗಿಲ್ಲ, ಅದು ಅಮಾಸಿಗೆ ಅದು. ಈಗ ಕುಂದ್ರಿ ನಡ್ರಿ.
ಅಮಾಸಿ ಬರ್ಬೇಕು ಅಜ್ಜ.
ಹ್ಞೂ.
ಸುಡಿಯಿಂದ ಒಬ್ಬ ಹೆಣ್ಮಗಳು ಅವನು ಕೂಡ ಬಂದಳ,
ಸೂಡಿ ರೀ. ಹ್ಞೂ ಹ್ಞೂ
ಗಂಡ ಸತ್ ಹೆಣ್ಮಗಳು.
ಹ್ಞೂ
ಸಾಲ ದುಡಿಮೆ ಸಾಲ ಭಾಳ ಆಗೈತಪ್ಪ, ಗಂಡ ನೋಡಿ ತೀರ್ಕೊಂಡ.
ಹ್ಞೂ ಮತ್ತು ನೋಡಿ ಅಜ್ಜ ಬಂದು ಬಿಡ್ತಾರೆ.
ಜೀವನಕ್ಕೆ ಏನಾರ ಒಂದು ಹೊಸಾದ ಮಾಡ್ಬೇಕಂತ ಮಾಡೀನಿ, ಮತ್ತು ನೀ ಪರ್ಮಿಷನ್ ಕೊಟ್ರೆ ನಾ ಮಾಡುವಾಕಿ ಅಂತ ಪ್ರಶ್ನೆ ಮಾಡ್ಯಾರ.
ಹೌದ್ರಿ, ಹೌದಂತ್ರಿ.
ಹೌದು.
ನಾಳೆ ಅಮಾಸಿ ದರ್ಗಾಕ್ಕೆ ಬಾ ಅನ್ಬ,
ಹೆಬ್ಬಳ್ಳಿ ದರ್ಗಾಕ್ಕೆ ಬರ್ರಿ.
ದರ್ಗಾಕ್ಕೆ ಬಾ ಅನ್ನ, ನನ್ನ ಆಶೀರ್ವಾದ ಕಾಯಿ ಒಯ್ಯನ್ನ ನಾ ಎಂದ ಹೇಳ್ತೀನಿ
ಹ್ಞೂ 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 ರೀ.
ರೊಕ್ಕದ್ದು ನಡೆಸ್ಕೊಡ್ಬೇಕ್ರಿ ಈಗ ಅವ್ರು.
ಅವತ್ತ ನಾ ಹೇಳ್ತೀನಿ, ಎಲ್ಲ ಕೂಡುತ್ತ ಅಲ್ಲಿ ಮಟ್ಟ ಮಾಡಬೇಡನ್ನ ಅಮಾಸಿಗೆ ದರ್ಗಾ ಹತ್ತಾನ.
ಅಮಾಸಿದ್ದನ್ನ ಹೇಳ್ತಾರೆ ಅವರು. ಅಲ್ಲಿ ತನಕ ಬ್ಯಾಡ್ರಿ, ಏನು ಬ್ಯಾಡ್ರಿ, ತಲೆ ಹಾಕೊಳಕ್ಕೆ ಹೋಗ್ಬೇಡ್ರಿ.
ಪ್ರಸಾದ ಕೊಡು. ಹಾವೇರಿ ಬಂದಾರ ನೋಡು ಒಂದಿಬ್ರು.
ಹಾವೇರಿ.
ನಾಳೆ ಅಮಾಸಿ ಬರೀಪ ದರ್ಗಾ ಹತ್ರಿ, ಹತ್ತುದಾಗತ್ತಿಲ್ಲ,
ಬರ್ತೇವೆ ಹೆಬ್ಬಳ್ಳಿ ಬರ್ರಿ.
ಹತ್ರಿ.
ಹ್ಞೂ.
ನನ್ನ ಬೂದಿ ನಂಬ,
ಆಯ್ತು.
ಆಶೀರ್ವಾದ ಕಾಯಿ ಒಯ್.
ಹ್ಞೂ. ಮತ್ತು ಅವ್ರು ತಾವಾಗಲೇ ಬರ್ಬೇಕು ರೀ.
ನಾ ಹೇಳ್ದಟ್ಟು ಅಟ್ಟು ದುಡ್ಕೊಳಕ್ ಕಲೀರಿ.
ಹ್ಞೂ ರೀ.
ಮತ್ತು ನನಕಿನ್ನ ಮೊದಲೇ ನೀವ ಮಾತಾಡ್ತೀರ ಅಂದ್ರೆ ಅದನ್ನ ನೀ ಆ ಕೆಲಸ ನೀವು ಮಾಡ್ಬೋದು.
ಇಲ್ಲ ರೀ, ನೀವು ಹೇಳ್ದಂಗೆ.
ಮತ್ತು ನಾನು ಏನು ಉಳ್ತೈತಿ
ಹೇಳ್ರಿ, ಅವ್ರ ಅಜ್ಜರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ರಿ.
ಆಯ್ತು.
ಈಗ?
ಹ್ಞೂ.
ಅವರಾಗಲೇ ಬರ್ಬೇಕಂತೇಳಿ ಅಮಾಸಿ ಹತ್ತಪ್ಪ ಆಶೀರ್ವಾದ ಕಾಯಿ ಒಯ್ಯಪ್ಪ ಅಂತ ಹೇಳಕತ್ತೀನೋ,
ಹೌದು.
ಮತ್ತೆ ಅವರಾಗಲೇ ಬರುದಿಲ್ಲ ಅಂತ ಹೇಳಕತ್ತೀನ.
ಇಲ್ಲ, ಬರ್ತಾರಂತೆ.
ಕಾಯಿ ಕಟ್ಟಿ ಕಟ್ಟಿದಾರಂದ್ರೆ ತಾವ ಇಲ್ಲಿ ಬರ್ತಾರೆ ಅವ್ರು,
ನಾ ಏನ್ ಹೇಳೀನಿ?
ಆಯ್ತು.
ಆಶೀರ್ವಾದ ಮಾಡ್ತಾರೆ ಅವ್ರು.
ಅಮಾಸಿ ಒಂದು ಹತ್ತ ಅದ ಮುಂದೆ ನೋಡೋಣ.
ಆಯ್ತು.
ಸ್ವಲ್ಪ ಕೊಡು. ನಿನ್ ಕೂಡ ಇನ್ನೊಬ್ಬ ಬಂದಿಲ್ಲ,
ಇನ್ನೊಬ್ಬರು ಯಾರು ಬಂದ್ರಿ ಇವ್ರ ಜೊತೆ?
ಹೌದು.
ಬಾಣ ಅದ್ರ ಅದ್ರ ಹಿಂದ್ ಕುಂದ್ರ ಹಿಂದ್ ಕೋರಿ.
ಅಲ್ಲೇ.
ಸ್ವಲ್ಪ ಕೊಡು ಅವಾಗ.
ಹ್ಞೂ.
ಅಜ್ಜಿಗೆ ಹಿಂಗೆ ಮಾಡಕ್ ಬರೋಲ್ದಂತ ನೀನಲ್ಲಪ್ಪ. ಕೈ ಹ್ಞೂ
ಕೈ ಹೌದಂತಾರೆ ಅಜ್ಜರ.
ಅದು ಏನ ಬಂಡಿ ಮ್ಯಾಗಿಂದ ಬಿದ್ದಿ ಅದ ಮೆಟ್ನ್ಯಾಗ ಒಂದು ಹೆಣ್ಣ ರಾವ್ ಕೂಡೈತಿ. ಅಮಾಸಿ ಹತ್ತ ಆಶೀರ್ವಾದ ಕಾಯಿ ಒಯ್.
ಹ್ಞೂ, ಕಟ್ಕೋರಿ.
ನನ್ನ ಬೂದಿ ನಂಬ. ಅಮಾಸಿ ದಿವಸ ಅಲ್ಲಿ ಅಜ್ಜ ಅಜ್ಜನ್ ಕೂಡ ಒಂದ ಇಪ್ಪತ್ತೊಂದು ಲಿಂಬೆ ಹಣ್ಣ ಆಶೀರ್ವಾದ ಮಾಡಿಸ್ಕೊಂಡು ಹೋಗು. ಅವ ಹೆಂಗೆ ಹೇಳ್ತಾನ ಆ ಥರ ಮಾಡು. ಅದಕ್ಕೆ
ಆಯ್ತು.
ಈ ಬೆಟಗೇರಿ ಯಾರೊಂದು ಪವಾಡ ಬಂದಾರಲ್ಲ, ಬೆಟಗೇರಿ ಅದ
ಹ್ಞೂ ಅಜ್ಜ. कहाँ है जूनू तुम्हारा बेटा?
ಅದು ನಿಮ್ಮಕ್ಕ
ಹ್ಞೂ.
ಅವನ ಅವನ ಬಾ ಅವನ ಹಾಕಿದ ಭಾಳ ದಿನದಿಂದ ಐತಪ್ಪ.
ಹ್ಞೂ.
ಅಕ್ಕಿನ ಮೂರೋ ಮಕ್ಕಳು ಬಿಟ್ಟು ತಗೊಂಡು ಬಿಟ್ಟು ಮನೆ ಬಿಟ್ಟು ಬರುವಂಗೆ ಮಾಡ್ಬೇಕಾದ್ರೆ ಅವ ಜಗ್ಗ ಕಷ್ಟಪಟ್ಟನ.
ನೋಡಿ ಅಜ್ಜ, ಹೌದು. ಪಾಪ ಮಕ್ಕಳು ಮಕಾರ ನೋಡಿ ಇದು ಮಾಡೋರಿಗೆ.
ಏನಪ್ಪ ಅದಕ್ಕ ಅಜ್ಜ ಪತ್ತ ಹತ್ತು ಹಂಗ ಆಕಿ ಬರುವಂಗ ಮಾಡಿಕೊಡ್ತಾನ.
ಹ್ಞೂ.
ಹ್ಞೂ.
ಅವ ಏನು ಮಾಡಿ ಕೊಡ್ತಾನ ಜವಾಬ್ದಾರಿ ನಾನು.
ಹ್ಞೂ
ಹ್ಞೂ ಆಯ್ತು. ಗದಿ ಮುಗಿದಿಂದ ಹೇಳ್ತಾರೆ ಅವರು, ಇದು ಮಾಡಿಸ್ಕೊಡ್ರಿ ಅವರು.
ಕೊಡು ಕೊಡ ಪ್ರಸಾದ ಕೊಡನೆ.
ಇದು
ಪಟ್ನ ಹೋಗಿ ಕುಂದ್ರಿ.
ಈ ಪ್ರಶ್ನೆ ಮೊದಲಿನಿಂದ ನಿಮ್ಮ ತಾಯಿಗೆ ತಿಳಿದತಿ.
ಹ್ಞೂ
ಹೌದ್ರಿ?
ತಿಳಿದುನು ಆಕೆ ಹುಚ್ಚಾಗ್ಯಾಳ. ತನಗ ತಿಳಿದಂಗ ನಿಮ್ಮ
ನಮ್ಮ ನಮ್ಮ ಮಂದ್ಯಾಗ ಇಂಥವು ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಆ ವಿಚಾರ ನಿಮ್ಮ ಮುಂದೆ ಇಟ್ಟಿದ್ರ ಇದು ಈ ತರ ಗದ್ದಲಾಕಿದ್ದಿಲ್ಲ.
ಹ್ಞೂ
ಭಾಳ
ಹ್ಞೂ.
ಪ್ರಸಾದ್ ತೊಗೊಂಡು ಹೋಗು. ಈ ದೇವ್ರಿಗೆ ಏನು ಗೊತ್ತಾಗತ್ತ ಅನ್ನುವಾರು ಇಲ್ಲಿ ಬರುವಾರು ಮೂರ್ಖರು.
ಇಲ್ಲ ಅಜ್ಜ, ಹಂಗೆಲ್ಲ.
ನಾನು
ಕುಂದ್ರಿ ಅಮ್ಮ, ಕುಂದ್ರಿ.
ಬಾಂಬೆಲಿಂದ ಹಿಡಿದು ಇಡೀ ಕರ್ನಾಟಕ ನಾ ಮೆರೆಯಕ್ಕಿಲ್ಲ. ನನಗೆ ಗೊತ್ತಾಗ್ಲಿಕ್ಕ, ನನಗೆ ಕಾಣ್ಲಿಕ್ಕ.
ಹೌದ್ರಿ, ಹೌದು ಹೌದು.
ದಾವಣಗೆರೆಯವ್ರು ಬಂದಾರ ನೋಡಪ್ಪ,
ದಾವಣಗೆರೆ.
ಗುರು ಪವಾಡ ಪುರುಷರ,
ಹೌದ್ರಿ ಅಜ್ಜ, ನಿಮ್ಗೆ ಕಣ್ಣಿಗೆ ಕಾಣತ್ರಿ ಅದು, ನಮಗೇನು ಕಾಣಂಗಿಲ್ಲ ರೀ.
ಗುರು ಪವಾಡ ಪುರುಷರ ಇವರು ಎಲ್ಲದು ಏನ್ ಮಾಡೋದು ಪವಾಡ ಮುಗಿಸೇ ಇಲ್ಲಿ ನನ್ನ ಹತ್ರ ಬಂದಾರ.
ಹ್ಞೂ. ಎಲ್ಲ ಕಡೆಗೆ ಅಡ್ಡಾಡೋಣನ್ರಿ ಅದು.
ಹೌದಾ?
ಹೌದು ಅಜ್ಜ.
ಹ್ಮ್. ಮತ್ತೆ ಅದು ಸಿದ್ಧಿ ಆಗ್ಬೇಕಾದ್ರ ಗಟ್ಟಿ ಇದ್ರೆ ನಿನ್ನ ಸ್ಥಳಕ್ಕೆ ಅರ್ಜುನ್ ಕರ್ಕೊಂಡು ಹೋಗು.
ಹ್ಞೂ ಖಂಡಿತ. ಆಯ್ತು ಅಜ್ಜ.
ಕರ್ಕೊಂಡು ಹೋಗ್ತೀರ? ಕರ್ಕೊಂಡು ಹೋಗ್ತೀರಂತ ಅಜ್ಜಾರ.
ಕರ್ಕೊಂಡು ಹೋಗ್ಲಿ ಮಗನ.
ಹ್ಞೂ ಅಜ್ಜ.
ಈ ಕೂಯಿ ಹಂಗ ಒಣಗಾಕತ್ತೈತಿ ಒಂದ್ ಹಿಡ್ದ
ಹ್ಞೂ ಅಜ್ಜ. ಹ್ಞೂ ಅಜ್ಜ.
ನಿನ್ನ ಸಂಸಾರನ ಒಣಗಾಕತ್ತೈತಿ.
ಹ್ಞೂ ಅಜ್ಜ.
ಹೌದ್ರಿ.
ಹೌದನಲ್ಲ?
ಹೌದು ಅಜ್ಜ.
ಆ ಮೆಟ್ಟಿಗೆ ಒಯ್, ಇವನ್ ಕರ್ಕೊಂಡೋಗು.
ಆಯ್ತು.
ಅಲ್ಲಿ ಎಲ್ಲ ಇವಾಗ ಕಾಣ್ತತಿ,
ಹ್ಞೂ ಅಜ್ಜ.
ಯಾವುದು ಹೆಂಗ ಮಾಡ್ಬೇಕು ಅನ್ನೋದು ಹೇಳ್ತಾನ.
ಸರಿ ಅಜ್ಜ.
ಆ ಥರ ನೀನು ಅರ್ಜುನ್ ಕೂಡ ಅಲ್ಲ, ನಾನು ಕೂಡ ಚಡ್ಡಿ ಹಾಕಿ ಕುಸ್ತಿ ಹಿಡಿಬೇಕು. ಗಟ್ಟಿ ಇದೆಯಾ?
ಅಜ್ಜ, ನಿಮ್ಮ ಆಶೀರ್ವಾದ ಇದ್ದಾಗ ನಾವು.
ಗಟ್ಟಿದೀನಿ ಅಂತ ಕೇಳ್ತಾರ.
ಗಟ್ಟಿ ಅದ್ರಿ ಇಲ್ಲ ನೀವು?
ಆಯ್ತು ಅಜ್ಜ.
ಗಟ್ಟಿ ಅದಾರಂತ್ರಿ.
ಚಡ್ಡಿ ಹಾಕಿ ಕುಸ್ತಿ ಹಿಡಿ ಅಂದ್ರೆ ಕರೆ ಅಂದ್ರೆ ಚಡ್ಡಿ ಹಾಕಿ ಹಂಗಲ್ಲಪ್ಪ ಅದ.
ಅಜ್ಜ ಹೆಂಗೆ ಹೇಳ್ತಾನೆ ಹಂಗೆ
ನಾನು ಯಾವ ದಾರಿ ತೋರಿಸ್ತೀನಿ
ಆ ದಾರಿ ನಡ್ಕೊಂತ ಹೋಗ್ಬೇಕು.
ಆದರೆ ಹೋಗ್ತೇವೆ.
ಆ ದಾರಿ ತುಳಿಬೇಕು.
ಆಯ್ತು.
ಅಲ್ಲಿ ಬಂದು ಅದಕ್ಕೆ ಏನು ಅಜ್ಜಿ ಹೇಳ್ತಾನ, ಇದ ಏನು ಆಗೈತಿ, ಇದಕ್ಕೆ ಯಾವ ಥರ ಮಾಡಬೇಕು ಅನ್ನೋದು ಹೇಳ್ತಾನೆ, ಅದನ್ನು ಮಾಡಿಸ್ಕೋಬೇಕು.
ಹ್ಞೂ. ಆಯ್ತು.
ಕೊಡು ಪ್ರಸಾದ್.
ಮಾಡಿಸ್ಕೊಂತೀರಿ? ಇದ್ರಂಗೆ ಯಾರಿಗೂ ಹೇಳಿಲ್ರಿ ಅಜ್ಜಾರ ಅವ್ರು.
ಯಾವಾಗ ಕರ್ಕೊಂಡು ಹೋಗ್ತೀವಿ ನೋಡಪ್ಪ,
ಅಜ್ಜಾರ ಯಾರಿಗೂ ಹೇಳಿಲ್ರಿ ಚಡ್ಡಿ ಹಾಕೊಂತಂದು ಹೇಳಿ. ಹಿಂಸರಿ ಅಣ್ಣ.
ಎಂತ ಕರ್ಕೊಂಡು ಹೋಗ್ತಿ?
ಆಯ್ತು ಜರ ಮಾತಾಡ.
ನೀನು ಅಲ್ಲೇ ಹೋದಲ್ಲ,
ಹ್ಞೂ.
ದಾವಣಗೆರೆ ಅಂತ ಸರ್.
ಕೊಡವು ಪ್ರಸಾದ್. ಇಲ್ಲೇ ಬರ್ತಾನ, ಕರ್ಕೊಂಡು ಹೋಗ್ರಿ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಕುರುಡಿನಲ್ಲಿದ್ದೀವಿ. ಹೆಬ್ಬಳ್ಳಿ ಅಜ್ಜ ಅಜ್ಜನವರ ಭಕ್ತರಲ್ಲಿ ಬಂದಾರ, ಬರಲ್ಲ ಮಾತಾಡ್ಸೋಣ. ಅಜ್ಜರ ಯಾವ್ರು ನಿಮ್ದು?
ನಮ್ಮದು ಗದಗ ಸರ್.
ಇಲ್ಲಿ ಅಜ್ಜರ ಬಗ್ಗೆ ಏನು ಕೇಳ್ತೀವಿ?
ಅದರ ಬಗ್ಗೆ ಒಬ್ರು ಹೇಳಿದ್ರು, ಹಿಂಗೆ ಕರೆ ಬರ್ತಾವಂತಂದ್ರು, ಅದಕ್ಕೆ ನಾವು ಬಂದ್ವಿ. ಅವರು ಹೆಬ್ಬಳ್ಳಿಗೆ ಬರ್ರಿ ಅಂತಂದ್ರು ಅಮಾವಾಸ್ಯೆಗೆ, ಅದಕ್ಕೆ ನಾವು ಬಂದೀವಿ ಸರ್.
ಇದ ಫಸ್ಟ್ ಟೈಮ್ ಅಂತ ಬಂದಿದ್ದು ಇದ್ರಕ್ಕೆ ಮೊದಲು
ನಾವು ಇದೇ ಫಸ್ಟ್ ಟೈಮ್ ಹೊಳ್ಳಿ ನಾವು ಬಂದೇ ಇಲ್ರಿ. ಈಗ ಅವ್ರು ಸರ್ ಏನಂದ್ರು, ಹೆಬ್ಬಳ್ಳಿಗೆ ಬರ್ರಿ, ಅಲ್ಲಿ ಅಮಾವಾಸ್ಯೆ ದಿವ್ಸನ ನಾವು ಹೇಳ್ತೀವಿ ಅಂತ ಹೇಳಿ.
ಇವತ್ತು ಅಜ್ಜಾರ ಏನು ರೊಕ್ಕ ತೊಗೊಂಡ್ರ ನಿಮ್ಮ ಕಡೆ?
ಏ ರೊಕ್ಕ ಏನು ತೊಗೊಂಡ್ರು ಬಿಡಿ ಸರ್. ಧನ್ಯವಾದಗಳು.
ಅವ್ರ ಮನೆಯಲ್ಲ
ನಾನು ಕೇಸರಿ
ಸ್ವತಃ ಹಡದ
ಹೌದು.
ಮನೆ ಬಿಟ್ಟು
ಹೌದು,
ನೀನು ನಾಳೆ ಮಾಸಿ ಹತ್ತು ಹೋದಾಗ ಹೆಬ್ಬಳ್ಳಿಗೆ ಅಮಾಸಿ ಹೋಗ್ತೀನಿ.
ಹಾಂ.
ಅಡಕ ಮನೆಗೆ
ಹಾಂ.
ಆಶೀರ್ವಾದ ಕಾಯಿ ತಂದು
ಹಾಂ.
ಮನ್ಯಾಗ ಕಟ್ಟು, ಒಂದು ಹೊಲ್ದಾಗ ಹೋಗಿ
ಹಾಂ.
ನನ್ನ ಬೂದಿ ನಂಬ.
ಹಾಂ.
ಮುಂದಲ ಅಮಾಸಿ ಅನ್ನೋವಾಗ
ಹಾಂ.
ಅವ್ರೇನು ನಿನ್ನ ಒಳಗೆ ಕರ್ಕೊಂತಾರೋ
ಹ್ಞೂ.
ತಂದೆ ತಾಯಿ ಇಲ್ಲ ಅಷ್ಟ ಪರೀಕ್ಷೆ ಮಾಡು.
ಹಾಂ. ಹ್ಞೂ. ಹಾಂ.
ನಂಬಕ
ಹಾಂ.
ನಂಬಕ್ಕು, ನಡ್ಕೋಬೇಕು, ಪಡ್ಕೋಬೇಕಿಲ್ಲೇ.
ಹಾಂ. ನೀವು ಬೂದಿ ನಂಬಕ್ ನೋಡ್ರಿ ಅಜ್ಜನ. ನಿಮ್ಮ ಭಾರ ಹಾಕಿ.
ಈಗ ಭಕ್ತರ ಪ್ರಸಾದ ಕೊಡವು.
ಕೊಡು ಕೊಡು ಕೊಡು.
ಹ್ಞೂ.
ಕುಂದ್ರ.
ಕುಂದ್ರಿ.
ವಾರ ಐತಾರಕ್ಕೊಮ್ಮೆ
ಹ್ಞೂ.
ಅಂದ್ರಕ್ಕ ಹೆಚ್ಚಾಗಿ ನಿಂತು ಭಕ್ತರಿಗೆ ಹೊತ್ತು ಮಟ್ಟ ಹೇಳಕ್ಕ ಪರ್ಮಿಷನ್ ಎಂದೂ ಕೊಟ್ಟಿಲ್ಲ.
ಹ್ಞೂ. ಮತ್ತು ಬಂದವ್ರಿಗೆ ಒಂದಿಟ್ಟು ಇದು ಮಾಡ್ರಿ ಅಜ್ಜಾರ.
ಅವ್ರಿಗೆ ಹೇಳ,
ಹ್ಞೂ.
ನನ್ನ ಟೈಮಿಂಗ್ ಅಲ್ಲಿ ಮಠ ನಾ ಹೇಳ್ತೀನಿ.
ಹ್ಞೂ.
ಉಳಿದ ಭಕ್ತರಿಗೆ ಉಳಿದ್ರಪ್ಪ ಅಂದ್ರೆ
ಹ್ಞೂ.
ಇಲ್ಲ ಮುಂದಿನ ವಾರ ಬರ್ಬೇಕು,
ಹ್ಞೂ.
ಇಲ್ಲ ಗುರುವಾರ ಬರ್ಬೇಕು. ನನ್ನ ಬೂದಿ ನನಗ ಹಣಿ ಹಚ್ಚಿ ಅವ್ರ ಸಂಕಟ ಅವ್ರ ಮನಸ್ಸಿನಲ್ಲಿ ಏನೈತಿ ಹೇಳಿ ಬೂದಿ ಪಡ್ಕೊಂಡ್ರ ನಾ ಅರ್ಧ ಭಾರ ಇಳಿದಿರ್ತೀನಿ ಅವ್ರದ್ದು.
ನೋಡ್ರಿ ಹಿಂಗೆ ಹೇಳ ಅಂತ ಅಜ್ಜಾರ
ನನಗೆ ಹೇಳಿಲ್ಲ, ನಿನಗೆ ಹೇಳಿಲ್ಲ,
ಅಂತಂದು ಇದು ಮಾಡ್ಕೋಬಾರ್ದು.
ಜಗತ್ತಿನ ಜಗತ್ತಕ್ಕ ಆಶೀರ್ವಾದ ಮಾಡವ್ ನಾನು.
ಹೌದ್ರಿ.
ನನ್ನ ಸನ್ನಿಧಿಗೆ ಬಂದು ನನ್ನ ಬೂದಿ ಬಡ್ಕೊಂಡಿಂದ ಮಾತು ಮುಗೀತು. ಅದು ಹೇಳಬೇಕು. ದಾರ ಕೊಟ್ಟು ಮುಂದೆ ಅರ್ಧ ಅರ್ಧ ಸಮಸ್ಯೆಗಳು ಅಂತ ಹೇಳೇ ಬಿಟ್ಟಿರ್ತಾನ.
ಹ್ಞೂ ರೀ.
ಅದರಂತೆ ಅದನ್ನು ನಂಬಿ ನಡ್ಕೋಬೇಕು. ಇಲ್ಲ ಗದ್ದಿಗೆ ಮ್ಯಾಗ ಡೈರೆಕ್ಟ್ ನನ್ನ ಕೇಳ್ಬೇಕಂದ್ರ ಮುಂದ್ವಾರ ಬರ್ಬೇಕು,
ಹೇಳ್ತಾರೆ.
ಇಲ್ಲ ನಡು ಗುರುವಾರ ಐತಿ, ಗುರುವಾರ ಬರ್ಬೇಕು ಹೆಬ್ಬಳ್ಳಿಗೆ. ಭಕ್ತಾದಿಗಳಿಗೆ ಹೇಳು, ಯಾರು ಏನು ತಪ್ಪು ಹೇಳಬೇಕು, ಇವರಿಗೆ ಬಿಡಬೇಕು ಅನ್ನೋದು ನನ್ನಲ್ಲಿಲ್ಲ.
ಹ್ಞೂ. ಹೌದು ಹೌದು.
ನನಗ ಬಂದ ಭಕ್ತರಿಗೆ ಇಷ್ಟರಿಗೆ ಆಶೀರ್ವಾದ ಮಾಡವನ, ಗದಿಗೆ ಮ್ಯಾಗ ಹೇಳಿದ್ರು ಮಾಡವನ, ಹೇಳಿಕ್ಕೂ ನಾ ಮಾಡವನ.
ಹ್ಞೂ.
ಇದು ಒಂದು ನಂಬಕ.
ಹೇಳ್ತಾರೆ. ನೋಡ್ರಿ ಅಣ್ಣಾರ.
ಈ ಭಕ್ತರಿಗೆ ನೀನು ದನಿ ದೊಡ್ಡ ಮಾಡಿ ಒದ್ರಿಗೆ ಹೇಳ್ಬೇಕು, ತಿಳಿಸ್ಬೇಕು.
ಹ್ಞೂ ಅಜ್ಜ.
ಅದು ಅನುಕೂಲ ಅಲ್ಲೇ ಕುಂದ್ರಬೇಡ ಹೇಳು.
ಹೇಳ್ತೀನಿ.
ಈಗ ಇನ್ನೆಷ್ಟು ಚಾನಲ್ದಾರಂತ ನೋಡ್ಕೋ.
ಊಟ ಚೆನ್ನಾಗಿ.
ಕುಂದ್ರಿ ಅಜ್ಜಾರ ಅವರು. ಆಶೀರ್ವಾದ ಆದ್ರೆ ಹಿಂದೆ ಸರಿದು ಬಿಡ್ರಿ ಒಂದು ಹಂಗ ಹಿಂದ.
ತಾಲೂಕು ತಾಲೂಕು ಬಿಟ್ಟು ತಾಲೂಕು, ರೋನ್ ತಾಲೂಕು,
ಹ್ಞೂ.
ಇದು ಒಂದು ಜಿಲ್ಲಾ ಮುಗಿಸ್ಬೇಕು, ನೋಡ್ಬೇಕು ಅಂತ ಬಂದಿರಪ್ಪ.
ಹೌದನ್ರಿ?
ಹಾಂ.
ಹೌದಂತ್ರಿ ಸರ್.
ನಿಮ್ಮದು ಇಷ್ಟು ನಾವು ಒಡೆದು ಹೇಳಿದ್ದೆ ಅಂದ್ರೆ ನಿಮ್ಮ ಮ್ಯಾಗ ಇವತ್ತು ಗದಿಗೆ ಮುಗುತತಿ.
ಹಾಂ.
ಮತ್ತೆ ಹಿಂದೆ ಮತ್ತೆ ಅದಾರ ಅಜ್ಜರ.
ಆ ಥರ ನಿಮ್ಮ ಮನೆ ಸನ್ನಿವೇಶ, ನಿಮ್ಮ ಮನೆ ಚರಿತ್ರೆ, ನಿಮ್ಮ ಮನೆ ಪವಾಡ,
ಹಾಂ ಸರ್.
ನೀವು ಎಲ್ಲೆಲ್ಲಿ ಜಗತ್ತು ಅಡ್ಡಾಡಿದ್ರಿ, ಯಾರ್ಲಿಂದನೂ ಅದು ಸಾಧ್ಯ ಆಗಿಲ್ಲ, ಯಾರು ಅದನ್ನು ಸೋಸಿಲ್ಲ, ಯಾರು ಕೈಲಿಂದನೂ ಆಗಿಲ್ಲ ಅದು.
ಹಾಂ ಸರ್.
ಮತ್ತು ಇದು ಒಂದು ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬುಲಿ ಇದು ಒಂದು ಗುರ್ತು ಉಳಿಬೇಕು ಅನ್ನೋ ಹಂಗಿದ್ರೆ ಇದು ಇಂದ ನಿನ್ನಿದಿಲ್ವನು ನಿಮ್ಮ ಮನೆ ಭಾಳ ದಿನದ್ದೈತಿ.
ಹಾಂ.
ಮೂರು.
ಅದು ಸೃಷ್ಟಿ ಆಗ್ಬೇಕಾದ್ರೆ ಭಾಳ ನೀವು ದುಡ್ಕೋಬೇಕು, ನಂಬಬೇಕು.
ಹಾಂ.
ಅಂದ್ರೆ ನಿಮ್ಮ ಮನಿದ ನಾನು ಪವಾಡ ಮಾಡಿ ತೋರಿಸ್ತೀನಿ ನೋಡ್ಕೊ.
ಹ್ಞೂ, ನೋಡ್ಕೋತೀವಿ ಸರ್.
ಅಜ್ಜನ ದುಡಿಮೆ ನೋಡಿ ಮತ್ತೆ ಕೊಡ್ತಾನೆ
ಈಗ
ಹಾಂ.
ನೋಡಿ.
ಮಕ್ಕಂದರ್ ಹೇಳಿದ್ರು, ಈ ಗದಗಿನ ಲಾಲ್ ಸಾಬ್ ಹೇಳಿದ್ರು, ನಮಗೆ ಚಲೋ ಆಗೈತಿ, ಹಿಂಗ ನಡ್ಕೋರಿ, ಹಿಂಗ ಬರ್ರಿ, ಎಲ್ಲೆಲ್ಲೋ ಜನ ಬರುತ್ತಾ ಆಗಲಾರ್ದ ಪವಾಡ ಮಾಡ್ತಾನ ಅಜ್ಜ ಅಂತ ಹೇಳಿರ್ಬೇಕು.
ಹಾಂ ಸರ್, ಹೇಳ್ಯಾರ ಸರ್.
ಅದ ಪವಾಡ ನೀವು ಪಡ್ಕೋಬೇಕಾದ್ರೆ ಮೊದಲ ನೀವು ನನ್ನ ಬುದ್ಧಿ ನಂಬಕ,
ಹಾಂ.
ನಿಮ್ಮ ಸನ್ನಿವೇಶ, ನಿಮ್ಮ ಕ್ಷೇತ್ರ, ನಿಮ್ಮ ಮನಿನ
ಹ್ಞೂ.
ಈ ಅಜ್ಜನ ಕರ್ಕೊಂಡು ಹೋಗ್ಬೇಕಪ್ಪ.
ಹಾಂ ಸರ್.
ಅಲ್ಲಿ ನಿಮ್ಮ ಮನೆ ಕಡೆಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕ್ರಿ
ಹಾಂ ಸರ್.
ಅಜ್ಜನ ಕರ್ಕೊಂಡು ಹೋರಿ,
ಹಾಂ ಸರ್.
ಅದು ಏನನ್ನೋದು ಚೆಕ್ ಮಾಡ್ತಾನ.
ಹಾಂ ಸರ್.
ಅದಕ್ಕೆ ಏನ್ ಮಾಡ್ಬೇಕಂತನು ಮೊದಲ ಒಂದು ಟೈಮ್ದಾಗ
ಹಾಂ ಸರ್.
ಒಂದು ಟೈಮ್ದಾಗ ಅಂದ್ರೆ ಏನಪ್ಪಾ, ನಿಮ್ಮದು ಹತ್ತೊಂಬತ್ತು ನೂರ ಎಂಬತ್ತು ಒಂದರಿಂದ ನಿಮಗ ಇಡೀ ಬೆನ್ನತೈತಿ,
ಹಾಂ.
ಹಿಂದಿಲ್ದು ನಿನ್ನಿದಲ್ಲ.
ಹಾಂ ಸರ್.
ಅದಕ್ಕ ಆ ಥರ ಅದು ಮತ್ತೊಂದೇನಿಲ್ಲ,
ಹಾಂ ಸರ್.
ದೆವ್ವಿಲ್ಲ, ಭೂತಿಲ್ಲ,
ಹಾಂ ಸರ್.
ದೇವ್ರ ಕಾಟಿಲ್ಲ.
ಹಾಂ ಸರ್.
ನಿಮಗ ಆ ಥರ ಮಾಡಿಸಿದ್ದ
ಹ್ಞೂ.
ಅದನ್ನ ಇವ್ರನ್ನ ಅಜ್ಜರ್ನ ಕರ್ಕೊಂಡು ಹೋಗೋದಾಗತ್ತ?
ಅವ್ರಿಗೆ ಕರ್ಕೊಂಡು ಹೋಗೋದಾಗತ್ತೆ.
ಹಾಂ, ಕರ್ಕೊಂಡು ಹೋಗ್ತೀವಿ ರೀ. ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಹೋರಿ,
ಕರ್ಕೊಂಡು ಹೋಗ್ತಾರಂತ ಅಜ್ಜಾರ.
ಕರ್ಕೊಂಡು ಹೋರಿ. ಅಮಾಸಿಗೆ ಅದನ್ನ ಕರೆಕ್ಟ್ ಮಾಡ್ಕೋರಿ.
ಹಾಂ.
ಅಮಾಸಿ ಅನ್ನೋದಾಗ ಅದನ್ನ ಮಾಡ್ಕೋಬೇಕು.
ತಮಾಷೆ ಒಳಗೆ ಕರ್ಕೊಂಡು ಹೋಗ್ಬೇಕು ನಾವು.
ಅಮಾಸಿ ಒಳಗ ಕರ್ಕೊಂಡು ಹೋಗ್ಬೇಕು, ಅಮಾಸಿ ಒಳಗ ಮಾಡಿಸ್ಕೋಬೇಕು.
ಕರ್ಕೊಂಡು ಹೋಗ್ಬೇಕು, ಅಮಾಸಿ ಒಳಗೆ ಮಾಡ್ಕೋಬೇಕು ನಾವು.
ಮಾಡಿಸ್ಕೊಂಡಿಂದ ಎಲ್ಲ ಮುಗುದಿಂದ ಅಮಾಸಿ ಬಂದು ನನ್ನ ದರ್ಗಾ ಹಾಕ್ಬೇಕು.
ಹಾಂ ರೀ.
ಹ್ಞೂ.
ಆ ಥರ ನೀಗ್ತತೆ
ಹಾಂ, ಮಾಡ್ತೇವೆ ರೀ ಸರ್.
ಮಾಡ್ತೀರಾ?
ಹಾಂ ರೀ.
ಮಾಡ್ತಾರೆ.
ನೋಡು.
ಮಾತಾಡ್ರಿ.
ಅಂದ್ರ ಅದನ್ನ ಹೌದು ಮಾಡಿ ನಾ ತೋರಿಸ್ತೀನಿ.
ಹಾಂ.
ನೀ ಯಾವಾಗಾರ ಕರ್ಕೊಂಡೋರಿ, ನಾಳೆ ಕರ್ಕೊಂಡೋರಿ, ನಾಡ್ದಾರ ಕರ್ಕೊಂಡೋರಿ, ಪರ್ಮಿಷನ್ ಕೊಟ್ಟೈತಿ.
ಹಾಂ. ಹ್ಞೂ ರೀ.
ನೋಡ್ರಿ, ನಿಮ್ಮ ನಿಮ್ಮ ಮ್ಯಾಗ ಹಾಕಿದಾರ ಅವರು.
ಹ್ಞೂ.
ಸ್ವಲ್ಪ ಕೊಡು.
ನೋಡ್ರಿ, ಹಿಂದೆ ಹೋಗಿ ಕುಂದ್ರಿ.
ಹಿಂದೆ ಹಂಗೆ.
ಇದು ಕಡೆ ಮೆಟ್ಲಂತೆ ನಂಬಕು.
ಹಾಂ ಸರ್.
ನಂಬಿಕೆ ನೋಡ್ರಿ ಅಜ್ಜರ್ದ. ನಂಬ್ಯಾರ ಅಜ್ಜಾರ, ಮತ್ತು ಅವ್ರು ನಮ್ದಲ್ಲೇ ಇಲ್ಲಿ ತನಕ ಕರ್ಕೊಂಡ್ ಬಂದಾರ ಅವರು, ಮಕ್ಕಂದಾರ.
ಅವ್ರು ಕೂಡ ಬಂದಾರ ನೋಡಪ್ಪ.
ಬರ್ರಿ.
ಅದಾವು.
ಬರ್ರಿ.
ಪಟ ಪಟ ಬರ್ರಿ.
ಇದೊಂದು ಫೇಮಸ್ ಅಲ್ಲಿ ಕಿರಾಣಿ ದುಕಾನ್ ಇತ್ತಪ್ಪ ಊರಾಗ.
ಹೌದ್ರಿ, ಹೌದಂತ್ರ ಅಜ್ಜಾರ.
ಅದು ಎಲ್ಲ ಈಗ ಬಪ್ಪಲ್ಲಿ ಬಿದ್ದೈತಿ.
ಹೌದು ಹೌದಂತ್ರ.
ಹೊಳ್ಳಿ ದುಡ್ಡು ಹೊಲ, ದುಡ್ಡಿನ ಒಳಗ, ಅನ್ನದ ಒಳಗ, ಮನಿ ಒಳಗ ಬರ್ಕತ್ ಅನ್ನೋದು ಏನೂ ಇಲ್ಲ.
ಹೌದಂತ್ರ ಅಜ್ಜಾರ.
ಅಲ್ಲೇ ಅಜ್ಜರ್ನವರು ಕರ್ಕೊಂಡು ಹೋದ್ರ ಇದು ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷ ಚಲೋ ನಿಂದ.
ಹೌದು.
ಹೌದ್ರಿ, ಕರೆಕ್ಟ್ ಅಂತ ಅಜ್ಜಾರ.
ಆ ಥರ ಮಾಡಿಸಿದ್ದಪ್ಪ. ಅಲ್ಲಿ ಕರ್ಕೊಂಡೋಗು ಅಂಗಡಿಗೆ, ಮಣ್ಣಿನ ಮನೆಗೆ.
ಹ್ಞೂ.
ಒಂದೇ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ.
ಆ ಥರ ಮಾಡಿದ್ರೆ
ಹ್ಞೂ.
ಮೊದಲ ಯಾವ ಥರ ಇತ್ತು ಆ ಥರ ಬರ್ಕತ್ತು ಯಾಕೆ ಆಗುದಿಲ್ಲ ನಾನು ನೋಡ್ತೇನೆ.
ನೋಡ್ರಿ, ಅಜ್ಜಾರನ್ನ ಕರ್ಕೊಂಡು ಹೋಗ್ತಾರಲ್ಲ ಅವರು.
ದುಡ್ಡು ಯಾಕೆ ಉಳಿದಿಲ್ಲ ಅನ್ನೋದನ್ನು ನೋಡ್ತೀನಿ.
ಹ್ಞೂ.
ಅಜ್ಜಾರ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಬರ್ರಿ ಸರ್.
ಆ ಬೇಕಾದ್ರೆ ಮಾಡಿ.
ಹ್ಞೂ.
ಇಂತಲ್ಲಿ ಹೋಗಿದ್ವಿ, ಏ ನಾವು ನಡ್ಕೊಂಡ್ರು ನಮ್ಗೆ ಏನೂ ಆಗಲಿಲ್ಲ ನಂಬುತ್ತೀರಿ ನಾನು ಬೂದಿ.
ಹ್ಞೂ.
ಆ ತಾಸು ರಾತ್ರಿನಾಗ ನೀವು ಒದರಿದ್ರೆ ನಾ ಬಂದು ನಿಮ್ಮ ದರ್ಶನಕ್ಕೆ ಯಾವ ವೇಸ್ಟಾಗ ಬರ್ತೇನೆ.
ಹ್ಞೂ.
ಇದ ವೇಸ್ಟಾಗ ಬರ್ತೀನೋ, ಬುಡುಬುಡಿಕೆ ಆಗಿ ಬರ್ತೀನೋ, ಸಾಧು ಆಗಿ ಬರ್ತೀನೋ, ಅದನ್ನ ಹೇಳಕ್ಕಾಗೋದು.
ಹೌದು.
ನಂಬಕ್ ನೋಡಿ
ಹ್ಞೂ.
ಪ್ರಸಾದ ಕೊಡು.
ಕುಂದ್ರಿ, ಕರಿತಾರ ಅವ್ರು.
ಅವ್ರು ಕರಿತಾರ, ಕುಂದ್ರಿ ನೀವು.
ಹಂಗೆಲ್ಲ ಹೇಳ್ಬಾರ್ದು. ಕುಂದ್ರ, तुम जाओ, पीछे जाओ.
ಮಗಳದು ಎತ್ತ ಬಿಡಾನಪ್ಪ ಅವನ
ಎದ್ದು ಬಿಡ್ರಿ, ಬರ್ರಿ, ಮುಂದೆ ಬರ್ರಿ, ಅಲ್ಲೇ ಇರ್ರಿ.
ಬಿಡುಗಡೆ
ಹ್ಞೂ
ಕೇಸು
ಹ್ಞೂ
ಡ್ರೈವರ್ಸ್ ಆಗ್ಬೇಕು, ಬಿಡುಗಡೆ ಆಗ್ಬೇಕಂದ್ರೆ ನನ್ನ ಕಡೆಯಿಂದ ನಿಗುದಿಲ್ಲ.
ಹ್ಞೂ ನಾವು ಕೂಡ್ಬೇಕಂತೇಳಿ ಆಕಿ ತಾಯಿ ಅವಾಗ
ನಾನು ಅದನ್ನ ಹೇಳಕತ್ತೀನಪ್ಪ.
ತಾಯಿಗೆ ಬೇಡ, ನೀನ ಸತ್ತು ಹೋಗಂತ. ಆಕಿಗೂ ಆಕಿಗೆ ಆಗ್ಬಾರ್ದು,
ನನ್ನ ಬೂದಿ ನಂಬ್ರಿ.
ಕೂಡ್ಸ್ಬೇಕಂತ ತಾಯಿ ಮನಸ್ಸು.
ಅದು ಆಕಿ ತಾಯಿ ಏನು ನಿರ್ಧಾರ ಮಾಡ್ಯಾಳ ಆಕಿದ ಕರೆಕ್ಟ್,
ಹ್ಞೂ ರೀ.
ನಿಮ್ಮದು ಉಳಿಕೆದಾರದು ಎಲ್ಲ ತಪ್ಪದು.
ಹ್ಞೂ
ನೋಡ್ರಿ, ವಿಚಾರ ವಿಚಾರ ಮಾಡಿ ಹೇಳತ್ತಾರ ನೋಡ್ರಿ.
ಅವ್ರ ಗಂಡನ ಮನೆಯವರು,
ದೈವ
ಗಂಡನ ಮನೆಯವ್ರ ಆಸ್ತಿ ಐತಿ, ಅದೈತಿ.
ನಾ ಹೇಳೋದ್ ತಿಳ್ಕೊ,
ತಿಳ್ಕೊರಿ ಫಸ್ಟ್.
ಅದು ಮೊದಲೇಕ ನಿಮಗ ಮುಗ್ಗಿ ತುಪ್ಪ ಹಚ್ಚಾರ.
ಹ್ಞೂ
ಆ ತುಪ್ಪ ಘಮ ಘಮ ಅನ್ನೋದು ನೋಡಿ ನೀವು ಯಾವಾಗ ತಿಂದೇವೋ ಯಾವಾಗ ಉಂಡೇವೋ ಅಂತ ನೀವು ದುಡುಕಿರಿ.
ಹೌದು ಹೌದು.
ಹೌದ್ರಿ, ಹೌದಂತ್ರಿ.
ಇದು ಆಕಳದ್ದೈತೋ, ಏನು ಪೇವರ್ ಐತೋ, ಎಮ್ಮಿದೈತೋ, ಏನು ಎರಡೂ ಮಿಕ್ಸ್ ಆಗೈತಿ, ಇದನ್ನ ಪರೀಕ್ಷೆ ಮಾಡ್ಬೇಕು, ಚೌಕಾಶಿ.
ಪ್ರಿಯ ವೀಕ್ಷಕರೇ, ಇಲ್ಲಿ ಬೆಟಗೇರಿಯ ಆಟೋ ಚಾಲಕರಾಗಿರ್ತಕ್ಕಂಥ ಭಕ್ತರದರ, ಬರಲ್ಲ ಅವ್ರನ್ನ ಕೇಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಸರ್ ನೀವು?
ಗದಗ ಸರ್.
ನೀವು ಇಲ್ಲಿ ಯಾವಾಗಿನಿಂದ ಬರಕ್ಕೆ ಚಾಲೂ ಮಾಡಿ ಸರ್?
ಈಗ ಒಂದು ಎರಡು ಮೂರು ತಿಂಗಳಿಂದ ನಾವು ಪ್ಯಾಸೆಂಜರ್ ಕರ್ಕೊಂಬರ್ತೀವಿ ಸರ್.
ಹ್ಞೂ ಸರ್.
ಯಾವಾಗ ನಮ್ಮ ಪ್ಯಾಸೆಂಜರ್ ಕರ್ಕೊಂಬಂದು ಬರುವಂಥ ಎಲ್ಲರೂ ಒಳ್ಳೇದು ಆಗ್ತೈತೆ ಅಜ್ಜಾರ್ದು ಅಂತೈತೆ. ಅದೊಂದು ನಂಬಿಕೆ ನಾವೆಲ್ಲರೂ.